che le radiane Amo. ಇಬ್ರ ನಿಮ್ದ ವಿಚಾರ ಮಾಡಾಕತ್ತಿದ್ದೆ ನೋಡ್ರಿ ವಿಚಾರ ಯಾರ್ದು ಮಾಡ್ರಿ ಅಲ್ಲ ಹಿಂಗ ಹುಡುಗಿಯರ್ ಎಲ್ ನಿಂತಿರ್ತಾರ ಅಲ್ಲೇ ಬಂದ್ ಬಿಡ್ತಿರಲ್ಲ ಹಿಂಗಾದ್ರೆ ಹೆಂಗ ಅಂತ ನಮ್ಗತಿ ಸಿಕ್ ಸಿಕ್ಕ ಹುಡುಗಿಯರ್ ಹತ್ರ ಹೊಲಕ್ಕ ನನಗೇನು ಹುಚ್ಚ ಮಾಡಿದೇನ ಅಲ್ಲ ಕಾರ್ ಗಾಡ ಕುತ್ಕೊಂಡು ನೋಡದ ಈ ಚಾಂದಿನಿ ಇಲ್ಲಿ ಅದಾಳ ಆದ್ರ ಚಾಂದಿನಿ ಮಗಳ ಉಪ್ಪೆ ಅಂದ್ರ ಇಲ್ಲಲ್ಲ ಅಂತ ತಿಳ್ಕೊಂಡು ಗಾಡಿ ಅಲ್ಲೇ ನಿಂದ್ರಿಸಿ ನೀನ್ ಹತ್ರ ಓಡಾಡಿ ಬಂದಿನ ಚಾಂದಿನಿ ಅಯ್ಯೋ ನನ್ನ ಮಾವ ಹಾಕ್ತರೆ ಹಂಗಾದ್ರೆ ಮಾವ ನೀ ಇಷ್ಟು ನನ್ನ ಮೇಲೆ ಪ್ರೀತಿ ಇಟ್ಟಿ ಅಂದ ಮೇಲೆ ನಿಮ್ಮ ಮೇಲೆ ಹಂಗಾರನ ನಿಮಗೆ ಉಪೇಂದ್ರ ಅಂತ ಕರಿಲೇ ಮಾವ ಕರಿಯಾ ಹುಡುಗಿಗೆ ಕರಿಯಾ ನಿನ್ನ ಮನಸಿಗೆ ಯಾವಾಗ ಬರ್ತದ ಕರಿಯ ಅಯ್ಯೋ ನನ್ನ ಉಪೇಂದ್ರನ ತುನಕ ಮಗ ನೋಡ್ರಿ ನೋಡಿ ಅವನು ಕಾಶಿನಾಥನ ಮಗ ಇವ ಉಪೇಂದ್ರ ಅಂತ ಕರಿಬೇಕಂತೆ ಅವನು ತಿನ್ಯಾಗ್ ಅಷ್ಟ ಸರಾ ತಿಳ್ಕೋಬೇಡ ಹುಡುಗೇ ನನ್ನ ಈ ಡ್ರೈವರ್ ಗೋಪಲ್ ಅಂದ್ರೆ ಏನಂತ ತಿಳದಿನಿ ಮುಂಬೈ ಮತ್ರಸ ಕಲ್ಕತ್ತವರಿಗೆ ಗಾಡಿ ಓಡಿಸೀನಿ ಅಷ್ಟೇ ಯಾಕ ರಾಜಸ್ಥಾನ ಮಹಾರಾಷ್ಟ್ರ ಎಲ್ಲ ತಿರ್ಕಿನಿ ನೀ ಏನಾರ ಹಾಂಗ ಹಿಂಗ ಅಂದಿ ನೀನ್ ಕಾರ್ ಗಾಡಿ ಡಿಕ್ಕಿ ಒಳಗೆ ಹಾಕೊಂಡು ನಿನಗ ಆ ಕಡೆ ಹೋದ್ ಬಿಟ್ಟು ಬರ್ತೀನ ಮತ್ತ ಮಹಾರಾಷ್ಟ್ರ ಕಡೆ ಅಯ್ಯೋ ಅಲ್ಲ ಮಾವ ನಿನ್ ಮೇಲೆ ನನಗ್ ಪ್ರೀತಿ ಇಲ್ಲ ಅಂತ ತಿಳಿದೇನ ಮಾವ ನಮ್ಮ ಅಪ್ಪನ ಸಿಟ್ಟೆ ಎಲ್ಲ ನನಗ್ ಬಾಳ ಇತ್ತು ಆದ್ರೆ ನಿನ್ನ ಮೇಲೆ ಸ್ವಲ್ಪ ಸಿಟ್ಟು ಬಂತ ಇಲ್ ಬಿಡು ಮಾವ ನಾನು ನಿನ್ನ ಬಾಳ ಲವ್ ಮಾಡಕತ್ತೀನಿ ಮಾವ ನಿಜವಾಗ್ಲೂ ನಾನು ನಿನ್ನ ಲವ್ ಮಾಡ್ತೀನಿ ಬಾಳ ಇಷ್ಟ ಪಡಕತ್ತೀನಿ

Get it, it. 啊。<music> बजा घड़ी जी रजली कॾहिं अॻ सारी कॾहिं अॻियां प्यारी कॾहिं कॾहिं अॻ प्यारी घणी भंडी जी मीजर जूरी

ಹೋಗೋಣ ಹಾಗಾದ್ರಿ ಪಟ್ನ ಹೋಗೋಣ